ಎರಡು ಬಾರಿ ನಾ ಕೂಡ ಚುನಾವಣೆ ನಿಂತಿದ್ದೆ. ಅವತ್ತ ಮೋದಿಯವರಲ್ಲಿ ಬಹಳ ದೊಡ್ಡ ಅಲೆ ಇತ್ತು, ಆದ್ರೆ ಇವತ್ತು ಜೀರೋ ಇತ್ತು. ಯಾಕಂದ್ರೆ ಮೋದಿಯವರು ತೋರಿಸಿದಂತ ಎರಡು ನಾವು ನೋಡ್ತೇವೆ, ಹತ್ತು ವರ್ಷದಿಂದ ಅವ್ರು ಕೊಟ್ಟಂತ ಭರವಸೆಗಳು ಎರಡು ಎಲ್ಲಕ್ಕಿಂತ ನೋವಿನ ಸಂಗತಿ, ಎರಡು ಕೋಟಿ ಯುವಕರಿಗೆ ಉದ್ಯೋಗ ಅವಕಾಶ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಿರಲ್ಲ. ಇವತ್ತು ವರ್ಷಕ್ಕೆ ಹತ್ತು ಲಕ್ಷನೂ ಕೊಡಕ್ ಸಾಧ್ಯ ಆಗ್ಲಿಲ್ಲ. ಎಲ್ಲ ನಮ್ಮ ಯುವಕರ ಕೈಲಿ ಕೊಟ್ಟಂತ ದೊಡ್ಡ ಚಂಬು ಚಂಬು ಏನಿಲ್ಲ ಕೊಟ್ಟಂತ ಒಂದನೇ ಚಂಬು. ಎರಡನೇ ಚಂಬು ದರ್ವೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಅನ್ನುವಂಥದ್ದೇನು ಹೇಳ್ತಿಲ್ಲ, ಅದನ್ನು ಚಂಬುನ. ರೈತರ ಆದಾಯ ದ್ವಿಗುಣ ಮಾಡ್ತೇನೆ ಇದ್ರಿ, ಅದು ಚಂಬುನ. ಇವತ್ತಿನೆಲ್ಲ ನೋಡಿದಂಥ ಟೈಮಲ್ಲಿ ನಿಜವಾಗಿಯೂ ಹದಿನೈದು ಲಕ್ಷ ಬಿಡಿ, ಆಮ್ಯಾಗ ಯಾ ರೈತರ ಆದಾಯ ದ್ವಿಗುಣ ಬಿಡಿ. ಇವತ್ತು ರೈತರ ಗೊಬ್ಬರ ಬೆಲೆ ಡಬಲ್ ಆಗೋತು, ರೈತರ ಇವತ್ತು ಡೀಸೆಲ್ ಬೆಲೆ ಡಬಲ್ ಆತು, ಬೆಳೆದಂಥ ಬೆಲೆಗೆ ದುಡ್ಡಿಲ್ಲ, ಇವತ್ತು ವೈಜ್ಞಾನಿಕವಾದಂಥ ಬೆಲೆ ಬೆಲೆ ನಿಗದಿಪಡಿಸಲಿಲ್ಲ. ರೈತರಿಗೆ ಕೊಡುವಂಥ ಕಷ್ಟ ನೋಡಿದ್ರೆ ಇವತ್ತು ನಾವು ಪಂಜಾಬ್ ಆಮ್ಯಾಗ ಪಾಕಿಸ್ತಾನದಲ್ಲಿ ನೋಡ್ಬಿಟ್ರೆ, ಸಾರಿ ಪಂಜಾಬ್ ಮತ್ತು ಹರಿಯಾಣದಲ್ಲಿ ನೋಡ್ಬಿಟ್ರೆ ಇವತ್ತು ನಿಜವಾಗಿಯೂ ಬಹಳ ನೋವಿನ ಸಂಗತಿ. ಹರಿಯಾಣದಲ್ಲಂತೂ ಯುವಕರಿಗೆ ಉದ್ಯೋಗ ಆಗೋಕೆ ಅವಕಾಶ ತುಂಬ ಭಾಳ ಅಂದ್ರೆ ಭಾಳ ಕಮ್ಮಿ ಅವಕಾಶ. ಇವತ್ತು ನೂರು ಮಂದಿ ಯುವಕರಿದ್ರೆ ಇಪ್ಪತ್ತೇಳು ಮಂದಿ ಯುವಕರಿಗೆ ಮಾತ್ರ ಅಲ್ಲಿ ಉದ್ಯೋಗ ಅವಕಾಶ, ಅಥವಾ ಎಪ್ಪತ್ತ್ ಮೂರು ಮಂದಿ ಯುವಕರು ಇವತ್ತು ನಿರುದ್ಯೋಗಿ ಅಡ್ಡಾಡುವಂಥ ಪರಿಸ್ಥಿತಿಗಳನ್ನ ನೋಡತ್ತೇವೆ. ಬಂಧುಗಳೇ, ಇಷ್ಟು ವರ್ಷ ತಾವೆಲ್ಲ ಕೇಳಿರಿ, ಹಲವಾರು ಸುಳ್ಳುಗಳ ಮುಖಾಂತರ ಶೇಡಿನ ರಾಜಕಾರಣ, ಇವತ್ತು ಸಂವಿಧಾನವನ್ನು ಅಳಕಿಸ್ತೇನೆ ಅನ್ನುವಂಥದ್ದು, ಜೊತೆಗೆ ಪ್ರಜಾಪ್ರಭುತ್ವ ಕೂಡ ಇವತ್ತು ನಮ್ಮಲ್ಲಿ ಉಳಿಯುವಂಥ ಪರಿಸ್ಥಿತಿ ಒಳಗಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಹೋದ್ರೆ ಮುಂಬರುವ ದಿನದಲ್ಲಿ ನಾವು ಬಹಳ ಆತಂಕದಲ್ಲಿರುವಂಥ ಪರಿಸ್ಥಿತಿ. ಯಾಕಂದ್ರೆ ಎರಡು ಡಿಪಾರ್ಟ್ಮೆಂಟ್ಗಳನ್ನು ಮಾತ್ರ ಇಟ್ಟುಕೊಂಡು, ಒಂದು ಸಿ ಬಿ ಐ, ಆಮ್ಯಾಗ ಒಂದು ಇನ್ಕಮ್ ಟ್ಯಾಕ್ಸ್, ಇಡಿ ಎರಡು ಡಿಪಾರ್ಟ್ಮೆಂಟ್ ಇಟ್ಕೊಂಡು ಎಲ್ಲರನ್ನೂ ಭಯದ ವಾತಾವರಣದಲ್ಲಿ ಇವತ್ತು ಇರುವಂತ ಸೃಷ್ಟಿ ಮಾಡೋದನ್ನು ನೋಡ್ತೀರಿ. ಇವತ್ತು ನನ್ನ ತಾವೆಲ್ಲ ನೋಡಿದ್ರಿ. ಇವತ್ತು ನಾನು ಇವತ್ತು ನಾಲ್ಕು ವರ್ಷ ಆತ ನನ್ನ ಕ್ಷೇತ್ರಕ್ಕೆ ಹೋಗದ, ನನ್ನ ಜಿಲ್ಲೆದಲ್ಲಿ ಕಾಲಿಡದ. ಇವತ್ತು ನನ್ನ ಚುನಾವಣೆಯಲ್ಲಿ ಕೂಡ ನನಗೆ ಬರಕ್ಕೆ ಅವಕಾಶ ಸಿಗಲಿಲ್ಲ. ಆದ್ರೂ ಕೂಡ ನಮ್ಮ ಜಿಲ್ಲೆಯ ಜನ ನನ್ನ ಇವತ್ತು ನನ್ನ ಮೇಲೆ ಇಟ್ಟಂತ ಪ್ರೀತಿಯಿಂದ ನಾ ಕ್ಷೇತ್ರಕ್ಕೆ ಹೋಗ್ಲಿಲ್ಲ ಅಂದ್ರೂ ಕೂಡ ನಾನು ಇವತ್ತು ಎಮ್ ಎಲ್ ಎ ಆಚೆ ಕಳ್ಸಿರಿ ಅನ್ನುವಂಥ ಮಾತನ್ನ ಯಾವತ್ತೂ ಮರೆಯಂಗಿಲ್ಲ. ಇವತ್ತು ನಮ್ಮ ಸಹಜವಾಗಿ ಈ ಚುನಾವಣೆಯಲ್ಲಿ ಇದಕ್ಕೆ ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ತಮ್ಗೆಲ್ಲರಿಗೂ ಗುರುತಿರುವಂತ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಮುಖಂಡರುಗಳನ್ನ ಮುಗಿಸಿದವರು ನಮ್ಮ ಪಕ್ಷದಲ್ಲಿ ಮುಗಿಸಾಕ್ ಪ್ರಯತ್ನ ಮಾಡ್ತಾರೆ, ಸ್ವ ಪಕ್ಷದಲ್ಲಿ ಕೂಡ ಅವ್ರು ಮುಗಿಸಾಕ್ ಪ್ರಯತ್ನ ಮಾಡ್ತಿರ್ತಾರೆ. ಇದನ್ನಾದ್ರೂ ಅರ್ಥ ಮಾಡ್ಕೋರಿ. ಇವತ್ತು ಹಲವಾರು ಮಂದಿ ಸ್ವಾಮೀಜಿಗಳು ಸದ್ಯಕ್ಕೆ ಹೊರಗೆ ಬಂದಂತದ್ ನೋಡಿದಾಗ ಇದು ನನಗನ್ಸೋ ಮಟ್ಟಿಗೆ ನಮ್ಮ ಭಾರತದ ಇತಿಹಾಸದಲ್ಲೇ ಇಷ್ಟು ಮಂದಿ ಸ್ವಾಮೀಜಿಯವರು ಒಬ್ಬ ವ್ಯಕ್ತಿನ ತೆಗೆದು ಹಾಕ್ರಿ ಅಂತ ಹೇಳ್ತಿದ್ದು ಪ್ರಥಮ ಬಾರಿಗೆ ಅಂತ ಅನ್ನು ಅನಿಸ್ತೈತೆ ಅನಿಸ್ತೈತೆ. ಅಂತ ಒಂದು ವ್ಯವಸ್ಥೆ ಇದ್ದಂತವ್ರ ದಯವಿಟ್ಟು ಮುಂದೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವಂತ ಎಲ್ಲ ಸಮಾಜ, ಎಲ್ಲ ವರ್ಗದ ಜನರಿಗೆ ಕೂಡ ನಾನು ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ.
ನೀವು ಸೊ ಬಿಜೆಪಿ ಅವ್ರ ಪಕ್ಷದವ್ರಿಗೆ ಕೂಡ ನಾವು ವಿನಂತಿ ಮಾಡ್ಕೊಂತೇನೆ, ಸಾಕು. ಆಯ್ಕೆ ಆಗೋಗಿದ್ರು ಒಳ್ಳೆ ವ್ಯಕ್ತಿನ ಆರ್ಸಿ ಕಳಿಸಿದ್ರೆ ನನಗೂ ಸಂತೋಷ ಇತ್ತು. ಆದ್ರೆ ಇವಾಗ ನಿಮ್ಮ ದೇಶದ ದೇಶದ ಇದು ಬಿಟ್ಟು ಬಿಡ್ರಿ, ಈ ವ್ಯಕ್ತಿ ಏನಾದ್ರು ಈ ಸಾಲ ಹಾಕಿ ಕಳಿಸಿದ್ರೆ ನಿಮಗೆ ನಮ್ಮದು ಬಿಟ್ಬಿಡು, ಬಿಜೆಪಿ ನಿಮ್ದ ಕತಿ ಮುಗಿತೈತೆ ಅಂತ ಕೂಡ ಹೇಳಕ್ ಇಷ್ಟಪಡ್ತೇನೆ.
ಸರ್, ಈ ಗ್ಯಾರಂಟಿಗಳು ಕೇವಲ ಈಗ ಚುನಾವಣೆ ಇರೋವರೆಗೂ ಅಷ್ಟೇನೆ, ಚುನಾವಣೆ ನಂತರ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಅಂತ ಒಂದು ಹೇಳ್ತಾ ಇದ್ದಾರೆ ಯಡಿಯೂರಪ್ಪರ.
ಇವತ್ತು ನಾವು ನಮ್ಮ ನೋಡ್ರಿ, ಮಾನ್ಯ ಸಿದ್ದರಾಮಯ್ಯನವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗಲಿ, ರಾಹುಲ್ ಗಾಂಧಿ ಅವರಾಗ್ಲಿ, ಎಲ್ಲಿ ಬಂದಲ್ಲಿ ಒಂದು ಸ್ಪಷ್ಟಪಡಿಸ್ಯಾರ ಅಲ್ರಿ.
ಹಾ
ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಂತ ಟೈಮ್ನಲ್ಲಿ ಕೂಡ ಇವ್ರು ಹೇಳಿದ್ದೇನು, ನಾವು ಮನಿ ಮನಿ ಗ್ಯಾರಂಟಿ ಕಾರ್ಡ್ ಕೊಟ್ರಿ ಈ ಚುನಾವಣೆ ಸಲ ನಿಮ್ಮ ಕಣ್ಣು ಸಾಕ ಇದನ್ನ ಮೋಸ ಮಾಡಕ್ ಕೊಟ್ರಂತ ಹೇಳಿದ್ರು. ಅವ್ರಂತ ಮೋಸ ಮಾಡೋರು ನಮ್ಮ ಕಾಂಗ್ರೆಸ್ ಪಕ್ಷ ಅಲ್ಲ. ಅವ್ರಿಗೆ ನಮ್ಗೆ ಎಲ್ಲಿ ಹೋಲಿಕೆಯನ್ನು ಮಾಡಕ್ ಮಾಡಬೇಡ್ರಿ ನೀವು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇವತ್ತಲ್ಲ, ಇಂದಿರಾ ಗಾಂಧಿ ಅವ್ರ ಕಾಲದಿಂದ ನೋಡ್ಕೊಂತ ಬಂದ್ರೆ ಬಡವರ ಪರ ಏನಾದ್ರು ಎತ್ತಿಡಿಯುವಂತ ಕೆಲಸ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿದ್ದು ಅನ್ನೋದು ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಬರುವಂತ ದಿನದಲ್ಲಿ ಕೂಡ ಈಗಾಗಲೇ ನಾವು ಗ್ಯಾರಂಟಿ ಘೋಷಣೆ ಮಾಡೀವಿ. ಯಾಕೆ ಇಷ್ಟು ದಿನ ಅವ್ರ ಗ್ಯಾರಂಟಿ ಅಂದ್ಕೊಳ್ಳೋದ್ರ ಮ್ಯಾಗ ಹಾಸ್ಯ ಮಾಡ್ತಿದ್ರು, ಈಗ ಯಾಕೆ ಅವ್ರ ಗ್ಯಾರಂಟಿ ಬಿಡಕತ್ತಾರ? ಈಗ ಯಾಕೆ ಅವ್ರ ಗ್ಯಾರಂಟಿ ಬಿಡಕತ್ತಾರ ನೋಡಕತ್ತೆ. ಈಗ ಮೋದಿ ಅವ್ರ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ ಬರೋ ಎಲ್ಲಿಂದ ಬಂದ್ ಪಾಪ ಗ್ಯಾರಂಟಿ? ಇಷ್ಟು ವರ್ಷ ಕೊಟ್ಟಿದ್ದ ಗ್ಯಾರಂಟಿ ಒಂದು ಗ್ಯಾರಂಟಿ ಈಡೇರಿಸಿಲ್ಲ, ಇನ್ನೇನ್ ಕೊಡ್ತೀರಿ ನೀವು ಗ್ಯಾರಂಟಿ? ನಿಮ್ಮ ನೀವು ಅವ್ರ ಮೋಸಗಾರ ಹೊರತು ನಾವಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ.
ಸರ್, ಜೆ ಡಿ ಎಸ್ ಸಚಿವರು ಈಗ ಅರೆಸ್ಟ್ ಆಗಿದ್ದಾರೆ, ಮಾಜಿ ಸಚಿವರು ರೇವಣ್ಣ, ಪ್ರಜ್ವಲ್ ಕಾಮಕಾಂಡ, ಇದ್ರ ಬಗ್ಗೆ ಹೇಳಿದ್ದಾರೆ sir.
ನೋಡ್ರಿ, ಅದನ್ನ ಎಸ್ I T ಆಗಿದೆ, ಎಸ್ ಐ ಟಿ ಅವರು ಅದನ್ನ ಒಂದು ಇದ್ರೊಳಗೆ ನೋಡಕತ್ತಾರ, ಅವ್ರು ತನಿಖೆ ಮಾಡಕತ್ತಾರ. ತನಿಖೆ ಮಾಡಿದ್ರೆ ಏನಾಗುತ್ತೆ ನೋಡೋಣ ಮುಂದೆ.
ಅಲ್ಲ, ರಾಹುಲ್ ಗಾಂಧಿ ಅವರು ಕೂಡ ಒಂದು ಪತ್ರ ಬರೆದಿದ್ರು, ಸಂತ್ರಸ್ತೆಯವ್ರಿಗೆಲ್ಲ ರಕ್ಷಣೆ ಕೊಡಬೇಕು ಸಿ ಎಂ ಅವ್ರಿಗೆ, ಇದ್ರ ಬಗ್ಗೆ ಏನು
ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ, ಯಾಕಂದ್ರೆ ಆ ಮಹಿಳೆಯರಿಗಂತೂ ಸಂತ್ರಸ್ತರಿಗೆ ಅವ್ರನ್ನ ಪ್ರೊಟೆಕ್ಟ್ ಮಾಡಲೇಬೇಕು. ಜೊತೆಗೆ ಅವ್ರಿಗೆ ಅದಕ್ಕೆ ಪರಿಹಾರ ಕೂಡ ಅವ್ರಿಗೆ ಏನಾದ್ರು ಮಾಡ್ಬೇಕನ್ನುವಂಥ ವ್ಯವಸ್ಥೆ ಕೂಡ ಹೇಳಕ್ ಇಷ್ಟಪಡ್ತೀನಿ.
ಸರ್? ಇದೇ ಹುಬ್ಬಳ್ಳಿಯಲ್ಲಿ ನೇಹಾ ಒಂದು ಕೊಲೆ ಆಯಿತು, ಅದ್ರ ಬಗ್ಗೆ ಈಗ ಬಿಜೆಪಿ ಅವರೆಲ್ಲ ದೊಡ್ಡ ಮಟ್ಟದ ಒಂದು ಮನೆಗೆ ಹೋಗಿ ಇದು ಮಾಡಿದ್ರು.
ಪಾಪ ಅವ್ರ ಮನೆಗೆಲ್ಲ ಹೋಗ್ಬೇಕಲ್ಲ ಈಗ. ಮತ್ತ ಇವತ್ತ ಅಮಿತ್ ಶಾ ಅವರಾಗ್ಲಿ, ನಡ್ಡಾ ಅವರಾಗ್ಲಿ, ಹುಬ್ಬಳ್ಳಿ ಪಾಪ ಘಟನೆ ಆದಂತ ಘಟನೆಯಲ್ಲೆಲ್ಲ ಮನೆಗೆ ಹೋದ್ರು.
ಈಗ ಈ ಎರಡ್ ಸಾವಿರದ ಎಂಟುನೂರು ಸಂತ್ರಸ್ತೆಯವ್ರ ಕತೆ. ಹ್ಮ್.
ಇಲ್ಲಿ ಜೀವಂತ ಇದ್ದು ಪಾಪ ಅವ್ರು ಸತ್ತಂಗಲ್ಲ ಇವತ್ತು ಅವ್ರ ಪರಿಸ್ಥಿತಿ ಎಲ್ಲ ಮಹಿಳೆಯರು. ಅವ್ರಿಗೆ ಯಾಕೆ ಸಂತ್ರ ಸಾಂತ್ವನ ಹೇಳಕ್ ಅವ್ರ ಮನೆಗೆ ಹೋಗ್ಬಾರ್ದು? ಅವ್ರಿಗೆ ಯಾಕೆ ನ್ಯಾಯ ಕೊಡ್ಸಕ್ ಅವ್ರ ಹಿಂದೆ ನಿಂದಿರಬಾರ್ದು? ನಿಂದ್ರೆ ಎಲ್ಲಿ ಹೋಗಿ ಬರೀ ಒಂದು ಕಡೆ ನೋಡ್ಬಾರ್ದು. ಆದ್ರೆ ಇವತ್ತ ನಿರಂಜನ ಹಿರೇಮಠ ಕೂಡ ನಾ ಹೇಳಿದ್ನಲ್ಲ, ನನ್ನ ಅತ್ಯಂತ ಆತ್ಮೀಯ ಗೆಳೆಯ, ನಮ್ಮ ಪಕ್ಷದ ಕಾರ್ಪೊರೇಟರ್ ಅವರು. ಆ ಘಟನೆ ಕೂಡ ನಾವು ಅದನ್ನ ಯಾರು ನಾವು ಅದ್ರ ಬಗ್ಗೆ ಸಮರ್ಥನೆ ಮಾಡ್ಕೊಳಂಗಿಲ್ಲ. ಬಟ್ ಆ ಘಟನೆ ಕೂಡ ತಪ್ಪು ತಪ್ಪೇ, ಅವ್ನಿಗೆ ಶಿಕ್ಷೆ ಆಗ್ಲೇಬೇಕನ್ನುವಂಥದ್ದು ಕೂಡ ನಾವು ಕೂಡ ಎಲ್ಲರೂ ಹೇಳ್ತೀವಿ.